ಇದು ನಮ್ಮ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇದರ ಒಂದು ಪರಿಣಾಮ ಇಡೀ ರಾಜ್ಯಕ್ಕೆ ಒಳ್ಳೆಯದಾಗಿದೆ. ನೋಡಿ, ನಮ್ಮ ಗ್ಯಾರಂಟಿಯಲ್ಲಿ ಸುಮಾರು 4 ಕೋಟಿ, 4 ಕೋಟಿ ಮೇಲ್ಪಟ್ಟು ಫಲಾನುಭವಿಗಳಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾವು ತೆಗೆದುಕೊಂಡ್ರೆ, ಇವತ್ತು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸುಮಾರು 3,44,855 ಜನ. ನಿಮ್ಗೆಲ್ಲ ರೊಕ್ಕ ಗೃಹಲಕ್ಷ್ಮಿ 2-2 ಸಾವಿರ ಸಿಗ್ಲತ್ತವ? ಮೂರ್ ಮೂರು ತಿಂಗಳಿಗೆ ಒಮ್ಮೆ ಹಾಕ್ತೇವೆ, ಚಿಂತೆ ಮಾಡಬೇಡ. ನೋಡಿ, ಸಿಗ್ಲತ್ತವ ಇಲ್ಲ? ಅವು ಒಮ್ಮಲೆ ಹೋಗಿ ಸಿಗ್ತಾ ಇದಾವ? ಏನು ಜೋರಲ್ಲಿ ಸಿಗ್ಲಿಕತ್ತವ? ಅದಕ್ಕೆ 3,44,855 ಮಹಿಳೆಯರಿಗೆ ಇವತ್ತು ನಾವು ಸುಮಾರು ಬೀದರ್ನಲ್ಲಿ 1,552 ಕೋಟಿ. ಎಷ್ಟು ಹಣ ಈ ಡಿಸೆಂಬರ್ವರೆಗೆ? 1,552 ಕೋಟಿ ರೂಪಾಯಿ ನಿಮ್ಮ ಖಾತೆಯಲ್ಲಿ ನೇರವಾಗಿ, ಯಾವುದೇ ಭ್ರಷ್ಟಾಚಾರ ಇಲ್ಲದೆ, ಯಾವುದೇ ಅಕ್ರಮಗಳಿಲ್ಲದೆ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಜಮಾ ಮಾಡಿದ್ದೇವೆ, ಮಾಡಿದ್ದೇವಲ್ಲ? ಇಷ್ಟು ಹಣ ನಿಮ್ಗೆ ಯಾರಾದ್ರೂ ಹಿಂದೆ ಕೊಟ್ಟೇರ? ಹಿಂದೆ 4 ವರ್ಷ ಯಾವ ಸರ್ಕಾರ ಇತ್ತು? ಬಿಜೆಪಿ ಸರ್ಕಾರ ಇತ್ತ ಇಲ್ಲ? ನಿಮ್ಮ ಖಾತೆಯಲ್ಲಿ ಹಣ ಜಮಾ ಮಾಡಿದ್ದೇವೆ. ಅರ್ಥ ಆಯ್ತಾ? ಇವತ್ತು ಇದ್ರ ಜೊತೆಯಲ್ಲಿ ಗೃಹಜ್ಯೋತಿ ನಾವು ಹೇಳಿದ್ದೇವೆ, ನಮಗೆ ನೀವೆಲ್ಲ ಕೂಡಿ ಆಶೀರ್ವಾದ ಮಾಡಿ ಅಧಿಕಾರಕ್ಕೆ ತಂದರೆ ಐದು ಗ್ಯಾರಂಟಿ ಯಥಾವತ್ತಾಗಿ ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ದೇವೆ. ಹೇಳಿದ ಪ್ರಕಾರ ಇವತ್ತೇನು 200 ಯೂನಿಟ್ವರೆಗೆ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ನಾವು ನಿಮಗೆ ಇವತ್ತು ಫ್ರೀಯಾಗಿ ಕರೆಂಟ್ ಕೊಡ್ತಾ ಇದ್ದೀವಿ. ಎಷ್ಟು ಜನರಿಗೆ ಕೊಡ್ತಾ ಇದ್ದೀವಿ ನೋಡಿ. ಗೃಹಜ್ಯೋತಿಯಲ್ಲಿ 3,48,617 ಜನರಿಗೆ, ಅಂದ್ರೆ 90% ಜನರಿಗೆ ಸಿಗ್ತಾ ಇದೆ. ಏನು ನಮ್ಮಂಥವ್ರಿಗೆ ಬಿಟ್ಟು ಎಲ್ಲರಿಗೂ ಸಿಗ್ತಾ ಇದೆ. ಇವತ್ತು ಫ್ರೀ ಕರೆಂಟ್. ನೀವು ಯಾವ ಬಂದು ಬಿಲ್ ಕಟ್ ಮಾಡ್ರಿ ಅಂತ ಹೇಳಕ್ ಬರಲ್ಲ ಕರೆಂಟು. ನಿಮ್ಗೆ ಯಾರು ಬಂದು ಬಿಲ್ ತಗೊಂಡು ಬರಲ್ಲ, ಬಂದು ಕೂಡ ಇರ್ತೀರಿ ನೀವೇ. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟರೆ ನೀವು ಹೆಂಗೆ ಕೇಳೋದಿಲ್ಲ, ಕೇಳ್ತಾರೆ ಇಲ್ಲ? ಅದಕ್ಕೆ ಇದರಲ್ಲಿ 444 ಕೋಟಿ 47 ಲಕ್ಷ ರೂಪಾಯಿ ಇದು ಬಿಲ್ ಆಯ್ತು. ನಾವು ಇದು ಫ್ರೀ ಕೊಡೋದು ಹೋದ್ರ ಈ 447 ಕೋಟಿ ನಾವು ಕೊಡ್ಲತ್ತಿದ್ದೇವೆ ಕೆಇಬಿ. ಪುಕ್ಸಟ್ಟೆ ಕರೆಂಟ್ ಕೊಡಲ್ಲ, ರೊಕ್ಕ ಕೊಡ್ಬೇಕೇ ಆಯ್ತದ. ಆ ರೊಕ್ಕ ಸರ್ಕಾರದಿಂದ ನಾವು ಕೊಡ್ಲತ್ತಿದ್ದೇವೆ ನಿಮ್ಮ ಪರವಾಗಿ. ಅರ್ಥ ಆಯ್ತಾ? ಇದ್ರ ಜೊತೆಯಲ್ಲಿ ನೋಡಿ ನೀವು, ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮ, ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ 5 ಕಿಲೋ ಅಕ್ಕಿ ಹೆಚ್ಚು ಕೊಡ್ತೀವಿ ಅಂತ ಹೇಳಿದ್ದೇವೆ. ಈಗ 5 ಕಿಲೋ ಅಕ್ಕಿ ಕೊಟ್ಟಿದ್ದೇವೆ. ಎಷ್ಟು ದಿವಸ ದುಡ್ಡು ಹಾಕಿದ್ದೇವೆ ನಿಮ್ಮ ಖಾತೆಯಲ್ಲಿ, 170 ರೂಪಾಯಿ ಒಬ್ಬರಿಗೆ. ಹೀಗಾಗಿ ಈಗ ಇಂದಿರಾ ಕಿಟ್ ಅಂತ ಹೇಳಿ ಕೊಡುವಂತ ಕಾರ್ಯಕ್ರಮ ನಾವು ಮಾಡಿದ್ದೇವೆ. ಗೊತ್ತಾಯ್ತಾ? ಆ ಇಂದಿರಾ ಕಿಟ್ ಕಾರ್ಯಕ್ರಮದಲ್ಲಿ ತೊಗರಿ ಬೇಳೆ ಇವೆಲ್ಲ ಬೇರೆ ಬೇರೆ ಬೆಳೆಗಳು ಹಾಕಿ ಕೊಡ್ತಾ ಇದ್ದಾರೆ. ಅದು ಜಾರಿಗೆ ಆಗ್ತದೆ. ಅದಕ್ಕೆ ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ 13 ಲಕ್ಷ, ಎಷ್ಟು? 13,13,355 ಜನ. ನಮ್ಮ ಪಾಪ್ಯುಲೇಷನ್ 18 ಲಕ್ಷ ಇದೆ, ಸಣ್ಣ ಮಕ್ಕಳಿಗೆ ಹಿಡ್ಕೊಂಡು. ಅದರಲ್ಲಿ 13 ಲಕ್ಷ ಜನರಿಗೆ, 13 ಲಕ್ಷ ಅಂತ ಹೇಳಿದ್ರೆ ಇವತ್ತು ನಮ್ಮಲ್ಲಿ ಸುಮಾರು 70-80%, 70ರಿಂದ 80% ಜನರಿಗೆ, ನಮ್ಮ ಜಿಲ್ಲೆಯ ಜನಸಂಖ್ಯೆಗೆ ಇವತ್ತು ನಾವು ಫ್ರೀಯಾಗಿ ಹೆಚ್ಚುವರಿಯಾಗಿ 5 ಕಿಲೋ ಅಕ್ಕಿ ಅಥವಾ ದುಡ್ಡು ಅಥವಾ ಬೇರೆ ಕಿಟ್ಟನ್ನು ಹಾಕ್ತಾ ಇದ್ದೇವೆ. ಇದಕ್ಕಾಗಿ ಇಲ್ಲಿಯವರೆಗೆ ಡಿಬಿಟಿ ಮುಖಾಂತರ 333 ಕೋಟಿ, ಎಷ್ಟು? 333 ಕೋಟಿ ರೂಪಾಯಿ ಇವತ್ತು ನಾವು ಇದರ ಅಡಿಯಲ್ಲಿ ಕೊಡ್ತಾ ಇದ್ದೇವೆ. ಅರ್ಥ ಆಯ್ತಾ? ಇದ್ರ ಜೊತೆಯಲ್ಲಿ ನಾವು ನಿಮಗೆ ಶಕ್ತಿ ಯೋಜನೆ, ಈ ಶಕ್ತಿ ಯೋಜನೆ ಪ್ರಭಾವ ಏನಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ಶಕ್ತಿ ಯೋಜನೆ ಅಡಿಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಮಹಿಳೆಯರಿಗೆ ಫ್ರೀಯಾಗಿ ಬಸ್ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ಇದರಿಂದ ಏನಾಗಿದೆ? ಇದರಿಂದ ನಿಮ್ಮೆಲ್ಲರಿಗೆ ಸಬಲೀಕರಣ ಮಾಡಿದ್ದೇವೆ. ಇವೆಲ್ಲ ಕಾರ್ಯಕ್ರಮದಿಂದ ಮಹಿಳಾ ಸಬಲೀಕರಣ ಸುಮ್ಮನೆ ಆಗೋದಿಲ್ಲ. ಇವತ್ತು ನೋಡಿ, ಇದರ ಪರಿಣಾಮ ಏನಿದೆ ಅಂತ ಹೇಳಿದ್ರೆ, ನೀವು ಬರೀ ಮನೆಗೆ ಇರ್ತಿದ್ರಿ, ಯಾರು ನೆಂಟರು ಮನೆಗೆ ಹೋಗ್ಬೇಕು, ಮದುವೆಗೆ ಹೋಗ್ಬೇಕು, ದೇವಾಲಯಗಳಿಗೆ ಹೋಗ್ಬೇಕು ಅಂತ ಇರ್ತಿತ್ತು. ಮನೆಗೆ ದೇವರ ಮೂರ್ತಿ ಇಟ್ಟು ಪೂಜೆ ಮಾಡ್ತಿದ್ರು. ಈಗ ಎಲ್ಲ ದೇವಾಲಯಗಳಿಗೆ ಓಡಾಡ್ತಾ ಇದ್ದೀರಿ. ಮೊನ್ನೆ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ. ಧರ್ಮಸ್ಥಳಕ್ಕೆ ಹೋಗಿದ್ದಂತಹ ಸಂದರ್ಭದಲ್ಲಿ ಮಂಜುನಾಥೇಶ್ವರ.